ದಿನಕ್ಕೊಂದು ಕತೆ. ಇವತ್ತಿನ ಕತೆ ಕೋಪ ಬಂದಾಗ ಒಂದು ಮೊಳೆ. ಹೌದು, ಮನುಷ್ಯನ ಕೋಪ ಎಷ್ಟು ಅಪಾಯಕಾರಿ ಅಲ್ವಾ? ಒಂದು ಸತಿ ಅವನು ಕೋಪ ಮಾಡಿಕೊಂಡು ಏನಾದರೂ ಮಾಡ್ದ ಅಂದರೆ ಅದನ್ನು ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಸರ್ವಜ್ಞರು ಹೇಳೋದು, ಕೋಪವೆಂಬುದು ತಾ ಪಾಪದ ನೆಲೆಗಟ್ಟು. ಕೋಪ ಮಾಡ್ಕೊಳ್ಬಾರ್ದು. ಇದಕ್ಕೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಕೋಪ ಬಂದಾಗ ಒಂದು ಮೊಳೆ ಅಂತೇಳಿ. ಒಬ್ಬ ಹುಡುಗ ಇರ್ತಾನಂತೆ. ಅವನು ಅವನಿಗೆ ತುಂಬ ಕೋಪ, ತುಂಬ ಕೋಪ ಅಂದರೆ ತುಂಬ ಕೋಪ. ಅದಕ್ಕೆ ಇದನ್ನು ಹೇಗೆ ಹತೋಟಿ ಹೇಗೆ ತರೋದು ಅಂತೇಳಿ ಅವ್ರ ತಂದೆ ಒಂದು ಉಪಾಯವನ್ನು ಮಾಡ್ತಾರಂತೆ. ಒಂದು ಚೀಲ ಮೊಳೆಯನ್ನು ತರಿಸ್ತಾರೆ. ಆ ಮಗನಿಗೆ ಹೇಳ್ತಾರೆ, ಮಗು ನಿನಗೆ ಯಾವಾಗ ಯಾವಾಗ ಕೋಪ ಬರುತ್ತೋ ಆವಾಗ ಒಂದೊಂದು ಮೊಳೆಯನ್ನು ತಗೊಂಡೋಗ್ಬಿಟ್ಟು ನಮ್ಮ ಹಿತ್ತಲಲ್ಲಿ ಇರುವ ಒಂದು ಗೋಡೆಗೆ ಹೊಡಿ ಅಂತ ಹೇಳಿ. ಸರಿ, ಮಗ ಉತ್ಸಾಹದಿಂದ ಆ ಮೊಳೆಗಳನ್ನು ತಗೊಳ್ತಾನೆ. ಮೊದಲನೇ ದಿನನೇ ಮೂವತ್ತೇಳು ಮೊಳೆಗಳನ್ನು ಆ ಗೋಡೆಗೆ ಹೊಡಿತಾನಂತೆ. ಹೀಗೆ ಬರ್ತಾ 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 ಅವನ ಕೋಪ ಸ್ವಲ್ಪ ತಹಬದಿಗೆ ಬರ್ತಾ ಹೋಗುತ್ತಂತೆ. ಹೊಡೆಯಬೇಕಾದ ಮೊಳೆಗಳ ಸಂಖ್ಯೆನೂ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಅವನು ಅನ್ಕೋತಾನಂತೆ, ತನ್ನ ಅಪ್ಪ ಹೇಳ್ದ ಹಾಗೆ ಆ ಮೊಳೆ ಹೊಡೆಯೋದಕ್ಕಿಂತ ಕೋಪ ಕಡಿಮೆ ಮಾಡ್ಕೊಳ್ಳೋದೇ ಸುಲಭ ಅಲ್ವಾ? ನಾನು ಹಗ್ಲೆಲ್ಲ ಹೋಗ್ಬೇಕು, ಮೊಳೆಗಳನ್ನು ಹೊಡಿಬೇಕು, ಹಗ್ಲೆಲ್ಲ ಹೋಗ್ಬೇಕು, ಮೊಳೆಗಳನ್ನು ಹೊಡಿಬೇಕು. ಆದರೆ ಆ ಮೊಳೆಗಳಿಂದ ನನ್ನ ಕೋಪ ಹೊಡೆಯೋದ್ರಿಂದ ನನ್ನ ಕೋಪ ಕಡಿಮೆ ಆಯಿತು ಅನ್ನೋ ಭಾವನೆ ಅವನಿಗೆ ಬರುತ್ತೆ. ಸರಿ, ನನ್ನ ತಂದೆ ಒಳ್ಳೆ ಉಪಾಯವನ್ನೇ ಹೇಳ್ಕೊಟ್ರು ಕೋಪ ಕಡಿಮೆ ಮಾಡ್ಕೊಳ್ಳೋದಿಕ್ಕೆ ಅಂತ ಅವನು ಅನ್ಕೊತಾನೆ. ದಿನ ಕೊನೆಗೊಂದಿನ ಹುಡುಗ ಮೊದಲಿನ ಥರ ಕೋಪನೇ ಮಾಡ್ಕೊಳ್ಳೋದಿಲ್ಲಂತೆ. ಅಂದರೆ ಅವನಿಗೆ ಕೋಪನೇ ಬರೋದಿಲ್ಲ, ಆ ಮಟ್ಟಿಗೆ ಅವನು ಬದಲಾವಣೆ ಆಗುತ್ತೆ. ತಂದೆ ಹತ್ರ ಬರ್ತಾನೆ. ಆ ತಂದೆಯವರೇ, ನೀವು ಹೇಳಿದ್ರಲ್ಲ ನಿನಗೆ ಕೋಪ ಬಂದಾಗೆಲ್ಲ ಆ ಗೋಡೆಗೆ ಮೊಳೆಯನ್ನು ಹೊಡಿ ಅಂತೇಳಿ, ಇವಾಗ ನನಗೆ ಕೋಪನೇ ಬರ್ತಾ ಇಲ್ಲ ಗೊತ್ತಾ? ನಾನು ಎಷ್ಟು ಶಾಂತವಾಗಿದ್ದೀನಿ ಅಂದರೆ ನನಗೆ ಯಾರು ಬಂದು ನನಗೆ ಏನಾರು ಅಂದರೂ ಕೂಡ ನನಗೆ ಕೋಪ ಬರೋದಿಲ್ಲ, ಅಷ್ಟು ಬದಲಾವಣೆ ಆಗಿದ್ದೀನಿ, ನಿಮಗೆ ಧನ್ಯವಾದಗಳು ಅಂತೇಳಿ. ತಂದೆಗೆ ಖುಷಿಯಾಗುತ್ತಂತೆ. ಹೌದಾ ಮಗು, ಹಾಗಾದ್ರೆ ಈಗ ಒಂದು ಕೆಲಸ ಮಾಡು, ನೀನು ಗೋಡೆಗೆ ಮೊಳೆಗಳನ್ನು ಹೊಡೆದಿದೆಯಲ್ಲ, ಯಾವತ್ತಾವತ್ತು ನಿನಗೆ ಕೋಪ ಬರೋದಿಲ್ವೋ ಅವತ್ತೆಲ್ಲ ಹೋಗಿ ಒಂದೊಂದು ಮೊಳೆಗಳನ್ನು ಕಿತ್ಕೊಂಡ್ ಬಾ ಅಂತೇಳಿ. ಮೊಳೆಗಳನ್ನು ಕೀಳ್ತಾನಂತೆ ಕೀಳ್ತಾನಂತೆ ಕೀಳ್ತಾನಂತೆ. ಅವನೆಷ್ಟು ಮೊಳೆಗಳನ್ನು ಹೊಡೆದಿರ್ಬೋದು? ಒಂದು ವರ್ಷಕ್ಕೆ ಆಗುವಷ್ಟು ಮೊಳೆಗಳನ್ನು ಹೊಡೆದಿರ್ತಾನೆ. ಅಂದರೆ ಆ ಆ ಕೋಪ ಬರದೇ ಇರುವಂತಹ ದಿನ ಅಷ್ಟು ಇರ್ ಇರುತ್ತೆ, ಅಷ್ಟು ಶಾಂತವಾಗಿರ್ತಾನೆ ಅಂತ. ಒಟ್ಟು ಅವನು ಹೊಡೆದಿರೋ ಮೊಳೆಗಳು ಎಷ್ಟು ಗೊತ್ತಾ? ಮುನ್ನೂರ ಮೂರು ಮೊಳೆಗಳು.
ಆ ಮುನ್ನೂರ ಮೂರು ಮೊಳೆಗಳನ್ನು ಅವನು ಕಿತ್ಕೊಂಡ್ಬರ್ತಾನಂತೆ. ಆ ತಂದೆಗೆ ತೋರಿಸ್ತಾನಂತೆ, ನೋಡಿ ನಾನೆಲ್ಲ ಮೊಳೆಗಳನ್ನು ಕಿತ್ಕೊಬಂದೆ ಅಂತೇಳಿ. ಹೌದಾ, ಹಾಗಾದ್ರೆ ಸರಿ ಅಂತೇಳಿ ಹಿತ್ತಲಿಗೆ ಕರ್ಕೊಂಡು ಹೋಗ್ತಾರಂತೆ. ಹಿತ್ತಲಿಗೆ ಕರ್ಕೊಂಡೋಗಿ ಹ್ಮ್ ತಲೆ ಸವರ್ತಾ ಹೇಳ್ತಾರಂತೆ, ಹೌದಲ್ವಾ, ನಿನ್ ಕೋಪ ಏನೋ ಕಡಿಮೆ ಆಯ್ತು ಮೊಳೆಗಳನ್ನು ಹೊಡೆದಿದ್ರಿಂದ, ಆದರೆ ಅಲ್ಲಿ ನೋಡು ಆ ಗೋಡೆ ಪರಿಸ್ಥಿತಿ ಹೇಗಾಗಿದೆ ಅಂತೇಳಿ. ನಿನ್ ಕೋಪ ಏನೋ ಕಡಿಮೆ ಮಾಡ್ಕೊಂಡ್ಬಿಟ್ಟೆ, ಆ ಗೋಡೆನ ಮೊದಲಿನ ಥರ ಮಾಡೋಕ್ಕಾಗತ್ತಾ? ಆ ಗೋಡೆ ರೂಪವನ್ನು ತಂದು ಕೊಡ್ಲಿಕ್ಕಾಗತ್ತಾ? ಆ ಅಂದವನ್ನು ಮರುಕಳಿಸ್ತೀಯಾ ಅಂತೇಳಿ. ಹುಡುಗ ಒಂದು ಕ್ಷಣ ದಂಗಾಗ್ತಾನಂತೆ. ಅಯ್ಯೋ, ನನ್ನ ತಂದೆನೇ ಹೇಳಿದ್ದಲ್ವಾ ಮೊಳೆಗಳನ್ನು ಹೊಡೆದ್ರೆ ಕೋಪ ಕಡಿಮೆ ಆಗುತ್ತೆ ಅಂತೇಳಿ. ಕೇಳ್ತಾನಂತೆ, ನೀವೇ ಅಲ್ವಾ ಹೇಳಿದ್ದು? ಹೌದು, ನಾನು ಹೇಳ್ದೆ, ಈ ಸತ್ಯ ನಿನಗೆ ಅರಿವಾಗ್ಲಿ ಅಂತ ಹೇಳ್ದೆ. ಕೋಪದಲ್ಲಿ ನಾವು ಏನು ಬೇಕಾದರೂ ಮಾಡ್ಬೋದು ಅಲ್ವಾ? ಅವನು ಕೋಪ ಕಡಿಮೆ ಮಾಡ್ಕೊಳ್ಳೋದಕ್ಕೋಸ್ಕರ, ತನ್ನ ಕೋಪವನ್ನು ಬೇರೆ ಕಡೆ ತಿರುಗಿಸೋದಕ್ಕೋಸ್ಕರ ಆ ಗೋಡೆ ಮೇಲೆ ಮೊಳೆಗಳನ್ನು ಹೊಡೆದ. ಆ ಕೋಪದಲ್ಲಿ ಹೊಡೆದ ಮಳೆ ಆ ಗೋಡೆ ಚಿತ್ರಣವನ್ನೇ ಬದಲಾಯಿಸ್ಬಿಡುತ್ತಲ್ವಾ? ಆ ಗೋಡೆ ರೂಪವನ್ನೇ ಕೆಡಿಸ್ಬಿಡುತ್ತಲ್ವಾ? ಆ ಗೋಡೆ ಅಂದವನ್ನೇ ಹಾಳು ಮಾಡುತ್ತಲ್ವಾ? ಹಾಗೆ ನಾವು ಕೋಪದಲ್ಲಿ ಆಡಿದ ಪ್ರತಿಯೊಂದು ಮಾತುಗಳು ತಮ್ಮ ನಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿಗಳಿಗೆ ಘಾಸಿಗೊಳಿಸುತ್ತೆ, ಅವರ ಹೃದಯವನ್ನ ಕಲಕುತ್ತೆ. ಅದಕ್ಕೆ ಹೇಳ್ತೀವಿ, ಕೋಪ್ ಕೋಪದಲ್ಲಿ ಕೊಯ್ಕೊಂಡು ಮಗು ಮತ್ತೆ ವಾಪಸ್ ಬರೋದಿಲ್ಲ ಅಂತೇಳಿ. ಆಡೋದು ಸುಲಭ, ಅರಗಿಸ್ಕೊಳ್ಳೋದು ತುಂಬ ಕಷ್ಟ. ಕೋಪ ಬಂದಾಗ ಒಂದು ಕ್ಷಣ, ಒಂದೇ ಒಂದು ಕ್ಷಣ ಶಾಂತತೆಯಿಂದ ಇದ್ದು ನೋಡಿ. ಆ ಕ್ಷಣ ಕಳೆದು ಬಿಟ್ಟರೆ ಸಾಕು, ಬದಲಾಗೋಗುತ್ತೆ. ಅದು ಬಿಟ್ಟು ಕೋಪದಲ್ಲಿ ನನಗೆ ಕೋಪ ಬಂತು, ನಾನೇನೋ ಅಂದ್ಬಿಟ್ಟೆ ಅಂದರೆ ಆ ಎದುರುಗಡೆ ಇರೋ ಆಗಿರೋ ವ್ಯಕ್ತಿಯ ಮನಸ್ಸಿಗೆ ಆಗಿರೋ ಗಾಯವನ್ನು ವಾಪಸ್ ತಂದ್ಕೊಡೋಕ್ಕಾಗಲ್ಲ. ಅವ್ನು ಸಮಾಧಾನ ಆಗ್ಬೋದು, ನಿನ್ನನ್ನು ಕ್ಷಮಿಸ್ಬೋದು, ಆದರೆ ಆ ಕ್ಷಣಕ್ಕೆ ಅವನು ಪಟ್ಟಿರ್ತಾನಲ್ಲ ದುಃಖ, ಅದನ್ನು ವಾಪಸ್ ತಂದ್ಕೊಡೋಕ್ಕಾಗೋದಿಲ್ಲ. ಆ ಆ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಶಾಂತವಾಗಿರಿ, ನಗ್ತಾ ಇರಿ, ನಗಿಸ್ತಾ ಇರಿ ಅಂತ ಹೇಳ್ತೀನಿ.